Hi guys, welcome back to my channel. So ಇವತ್ತು ನಮ್ಮ ಊರಲ್ಲಿ ನಮ್ಮ ಗದ್ದೆಲಿದ್ದೀವಿ. ಗದ್ದೆನೇ ಇದು ಹೊಲದಲ್ಲಿದ್ದೀವಿ, ತೋಟ ಅಲ್ಲಿದ್ದೀವಿ. ಯಾವ ತೋಟ ಅಂತಂದ್ರೆ ಬಾಳೆ ತೋಟ ಅಂಡ್ ತೆಂಗಿನ ತೋಟ, ಎರಡು ಟೂ ಇನ್ ಒನ್. ಓ, ಬಾಳೆ, ತೆಂಗು, ಅಡಿಕೆ ಮತ್ತೆ ಚಾಕ್ಲೇಟ್ ತೋಟ. ಅಯ್ಯಯ್ಯೋ, ಐದಾ ನಾಲ್ಕಲ್ವಾ? ನಾಲ್ಕು. So welcome back to my channel guys. ಬನ್ನಿ ವ್ಲಾಗ್ ಮಾಡೋಣ. ಭಾವನಕ್ಕ ಹೇಳಿ, ಏನು ಮಾತಾಡ್ತಾರೆ ಇಲ್ಲ. ಐ ಭಾವನಕ್ಕ, ನಾವೆಲ್ಲ ಬಂದಿದೀವಿ.
ತೋಟ ಪಾರ್ವತಿಯವರ ಫಾರ್ಮ್ ತೋಟದಲ್ಲಿ ವೀಕ್ಷಣೆ. ಕಮಾನ್, ಆಯ್ತು, ಲೋಕಲ್ ಆದ್ರೂ ಓಕೆ.
ಎಳ್ನೀರೆಲ್ಲ ಕುಡಿಯೋಣ. ಏನ್ ಮಾಡಿ ಗೊತ್ತಾ, ಕೈಲಿ ಇಟ್ಕೊಳ್ಳಿ, ಯಾರು ಮಾತಾಡ್ತಾ ಇದ್ರೆ ಹತ್ರ ಕೊಡಿ. That will help.
ಹಿಂಗೆ ಹೋಯ್ತೀನಿ ಬಿಡು, ಹಿಂಗೆ ಹೋಗ್ ಕೊಡ್ತೀನಿ ಮಾತಾಡಿ. ಎಂತವ್ರು ಇರ್ಬೇಕು, ಹೆಂಡ್ತಿಗ್ ಮಾತ್ರ ಬರ್ದ್ ಕೊಡ್ತೀರಲ್ಲ.
ಅಕ್ಕ ಒಳಗ ಈ ಬೇಡ ಅಲ್ವಾ ಅಕ್ಕ? ಕೇರಳ ಬಾಳೆಹಣ್ಣು. Wow,
fresh fresh mall
fresh mall.
ಹಾಕ್ತೀನಿ ಕಣೆ
ಎಷ್ಟ್ ದೊಡ್ಡದಿತ್ತು ಗೊತ್ತಾ ಅವತ್ತು ಒಂದ್ ಬಾಳೆಹಣ್ಣು ಸೈಜು.
ಶ್ರೇಯಾ, ಹಾಕ್ತೀನಿ ಕಣೆ, ದಯವಿಟ್ಟು ಏನು ಅನ್ಕೋಬೇಡ
ಶ್ರೇಯಾ, ನಿನ್ ಕೈ ಎಷ್ಟ್ ದಪ್ಪ ಬರ್ತದೆ.
ಶ್ರೇಯಾ. ಕೇಳಿಸ್ತಾ? ಎಲ್ಲದೆ?
ಅವನೊಬ್ಬ ಹೇಳ್ತಾನಲ್ಲ, ಹೌದಾ?
ಚಾನಲ್ ಏ ಹುಡುಗಿ
ಒಬ್ಬ ಹುಡುಗನೇ ಮಾಡ್ತಿದ್ದ ಅವಾಗ. ಓಕ್ಲೇ.
ಕೈ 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 ಬಿಡು, ಹೋದ್ರೋಯ್ತದೆ. ಎಳ್ನೀರು
ಅವಳು ಶ್ರೇಯನ್ ಕೇಳ್ತಾಳೆ ಅವಾಗಿಂದ. ಹೇಳ್ತಾಳೆ ಅಣ್ಣ ಕುಡ್ದೈತಂತೆ.
ಸುತ್ತ ಸುರಿತೈತೆ.
ಆಯ್ತು ಎಸ್ಬಿಡು.
ಏಯ್, ಬಾಳಕ್ ನೀರ್ ಬರ್ತಾರ ಸುತ್ತ ಇಲ್ಲೆಲ್ಲ ಚೆಲ್ಲೈತವೆ.
ಬಾ.
ಇಲ್ಲಿ ನೋಡಿ, ವಿಡಿಯೋ ನಡೀತಾ ಇದೆ, ಶೂಟಿಂಗ್ ನಡೀತಾ ಇದೆ. ಅವ್ರು ಕುಡಿತಾ ಇರೋದನ್ನ ಇವ್ರು ಶೂಟ್ ಮಾಡ್ತಿದ್ದಾರೆ. ಅದ್ ಹೆಂಗ್ ಒಂದ್ ಕಟ್ ಮಾಡಿ ತೋರಿಸ್ಬಿಡೆ ಶ್ರೇಯ. ಅಂಕಲ್ ಯಾವ್ದೋ ಮೂಲಲ್ಲಿರ್ತಾರೆ, ಅವ್ರಿಗ್ ಗೊತ್ತಾಗಲ್ಲ. ಅಪ್ಪ
ಬಂದ್ರೆ ಬೈರಿ ಹಿಂಗ್ ಹಾಕ್ಬಿಟ್ಟು ಹೋಗಿದ್ರಲ್ಲ ಎಲ್ಲ ನಾನು.
ಹ್ಮ್
ಎಳ್ನೀರ್ ಮಡ್ಗೈತೆ.
ಇವಾಗ ಮುಂದಕ್ಕೆ ಬರ್ಬೇಕಾ ನಾವು?
Of course.
ಎತ್ತ ಬರ್ಲ ಎಳ್ನೀರ್ನ ಅಲ್ಲೇ
ಬೇಡ ಬೇಡ, ಅಲ್ಲೇ ಇರ್ಲಿ.
ಆಗುತ್ತೆ ಕಣ್ರಪ್ಪ ಬರಕ್ಕೆ. ಗೈಸ್, ಚಿಕ್ಕ ಎಳ್ನೀರು. ಇಷ್ಟು ಚಿಕ್ಕ ಎಳ್ನೀರಲ್ಲಿ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಾ ಇದ್ದೆ ನಾನು. ಚಿಕ್ಕ ಚಿಕ್ಕದು ಎಳ್ನೀರು ಕಿತ್ಕೊಂಡು. ನೋಡಿ ಎಷ್ಟು ಕ್ಯೂಟ್ ಆಗಿದೆ, ಕ್ಯೂಟಿ ಪಾಯ್. ಸಖತ್ತು. ಓ ಒಳಗಡೆ ಹೋಗ್ಬೇಕು, ಬಿಸಿಲು ಬೇರೆ, ಹಿಂಸೆ ಆಗ್ತದೆ. ಇವ್ರು ಮುಂದೆ ಹೊಟ್ಟೋದ್ರು, ನನಗಿದು ಸಿಕ್ತು ಅಂತ ನಾನು ನೋಡ್ಕೊಂಡು ನಿಂತಿದ್ದೀನಿ. ಬನ್ನಿ ಹೋಗೋಣ. ನನಗಂತೂ ಸಿಕ್ಕಾಪಟ್ಟೆ ಭಯ, ಏನು ಮಾಡೋದಪ್ಪ. ಇವರಂತೂ ನನ್ನ ಮಾತು ಕೇಳಲ್ಲ. ನಾನು ವಿಡಿಯೋ ಮಾಡಿಕೊಂಡು ವ್ಲಾಗ್ ಮಾಡಿಕೊಂಡು ಈ ತೆಂಗಿನಕಾಯಿ ಎಲ್ಲ ಹುಡ್ಕೊಂಡು ಹೋಗ್ತಾ ಇದ್ದೀನಿ. Let's go guys, ಬನ್ನಿ ಬನ್ನಿ. ಹೆಂಗೋ ಇಲ್ಲೊಂದು ಸೇಫ್ ಪ್ಲೇಸ್ ಸಿಕ್ತು, ಎಲ್ಲ ಕಡೆ ಕವರ್ ಆಗದೆ ಇರೋ ಥರ.
ಸಣ್ಣ ಸಣ್ಣದಾಗಿ ಅವು
ಏ, ಹಂಗ್ ಮಾಡ್ಬೇಡ, ಅವನ ಪ್ಯಾಂಟ್ ಫುಲ್ ಬಿಟ್ಕೋ, ಹಂಗೆ ಬಿಟ್ಕೋ.
ಅವಾ
ಪ್ಯಾಂಟ್ ಅಂಟ್ಕೊತವೆ.
ಓ
I ನಿನ್ ಬ್ಲಾಕ್ ನಂದು ರೈಟ್ ಮೇಡಮ್. ಯಾರು ಏನು ಹಿಂಗ
ಇಲ್ಲಿ ನೋಡು,
ಏನ ಮಾಡದೆ ಸ್ಲ್ಯಾಂಡ್ಸ್ ಕೆಪ್ಕೊಳಕ.
ಇಲ್ಲಿ ನೋಡಿ, ಇಲ್ಲಿ
ಏ ಎತ್ತಿ ಟ್ರೈ ಮಾಡಿ.
ಆಗಲ್ಲ ಕಣ, wait.
I will video. ಅಗೋ
Helping hands ನಮ್ಮ ಹೆಲ್ಪ್.
ಇಬ್ರು ಸೇರಿ.
ಲೇ, ಅಲ್ಲಿ ಮೂರ್ ಕಿತ್ತೈತಲ್ಲ, ಅದ್ನೇ ಎತ್ಕೋಗು.
ಹಾ ಆಯ್ತು,
ಇಲ್ಲಿ ಇವ್ರು ಎರಡೆರಡು ಎತ್ಕೊ ಬರ್ತಾರೆ.
ಓಕೆ.
ಕೊಡಿ.
ಈ ಗೊನೆ ಹಂಗೆ ಇರಲಿ, ಹೋಗಿ.
ಕೊನೆ ನಾ ಎತ್ಕೊ ಬರ್ತೀನಿ.
ಓಕ್ಲೆ
ಇದೆಲ್ಲ ಹಾಕ್ಬಿಡಿ.
ಓಕ್ಲೆ,
ಅಣ್ಣ, ಇನ್ನೊಂದು ಗೊನೆ ಕೆಳಗೆ.
come on girls,
ಹ್ಞೂ, ತಗೊಬರ್ತೀನಿ ತಗೊಬರ್ತೀನಿ.
come on.
ಇನ್ನು ಕೆನ್ನೆಲ್ಲ
ಏಯ್
ಬಾಳೆ ಎಲೆ ಕಾಲ್ ಚಪ್ಪಲಿ ತುಳ್ದಾರ.
ತಗೊಬರ್ತೀನಿ.
ತಗೊಬನ್ನಿ ತಗೊಬನ್ನಿ.
ಹಾ, ಅಲ್ಲೇ ಆಯ್ತಾ?
ಸ್ವಲ್ಪನೂ ಭಯ ಭಕ್ತಿ.
ಏ, ಅಲ್ಲಿ.
ಹಾ ಏ ಅಲ್ಲಿ ನಾನ್ ಮೂರ್ ಎತ್ಕೋತೀನಿ ಕಣ್ಣಡಿಯೇ. ಏ ಆ ಎಳ್ನೀರ್ ಮರ ಎಲ್ಲಿ ಅಂತ?
ಅದ್ನೇ ಕೊಡಿ ಅಣ್ಣ.
ಸ್ವೀಟ್ ಇರೋದ್ ಪೂರ್ತಿ ಒಂದು ಗೊನೆ ಕಿತ್ಕೊ ಬಂದ್ಬಿಡು. ಮತ್ ತಗೋಬಾ ಪ್ಲೀಸ್ ನನ್ಗೊಂದು. ಅದ್ರಲ್ಲಿ ಹ್ಞೂ ನೋಡವ, ಏನಾರು ಮಾಡು, ಒಂಚೂರು ಕೊಡು. ಕೊಡೆ ಪ್ಲೀಸ್ ಕಣೆ ಶ್ರೇಯಾ.
ಕಳ್ಳಿ ಆ ಕ್ರೇಜಿ. ಏಯ್, ಅದೆಲ್ಲಿ ಮರ?
ಈ ಕಡೆ ಎಲ್ಲ. ಏ, ಆ ಲೆಫ್ಟ್ ಹೋಗ್ಬೇಡ, ರೈಟ್ ಗೆಲ್ಲ ಇಲ್ಲಿರೋದು ಕಾಯಿ.
ಏ ಅಲ್ಲಿ ನಾನು ಇಲ್ಲೇ ಇರ್ಬೇಕಾ? ಅದ್ ಸಿಗ್ದೆ ಆಗಲ್ಲ.
ನೀನ್ ಅವಾಗ ಹುಡುಕ್ತಾರು.
ವ್ಲಾಗ್ ಮಾಡ್ತಾ ಇರ್ತೀನಿ, ಹೋಗಿ ಬನ್ನಿ. ಹಾಯ್ ಗಾಯ್ಸ್, ಸೊ ತೆಂಗಿನಕಾಯಿ ಹುಡುಕ್ತಾ ಇದ್ದೀನಿ, ಎಲ್ಲೂ ಇಟ್ಟಿದ್ದೀವಿ ಅಂತ ಸಿಗ್ತಾನೆ ಇಲ್ಲ ಪ್ಲೇಸು. ಎಲ್ಲ ಮರನೂ ಒಂದೇ ಥರ ಕಾಣಿಸ್ತಿದೆ. ಸೊ ವೇಟಿಂಗ್. ಸಿಕ್ಕಾಪಟ್ಟೆ ಶೆಕೆ, ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ, ಆಗ್ತಾನೇ ಇಲ್ಲ. ನಮ್ಮಣ್ಣ ನಮ್ಮಪ್ಪ ಎಳ್ನೀರು ಎತ್ಕೊಂಡ್ ಬರ್ತಾ ಇದ್ದಾರೆ. ಸೊ ಹೋಪ್ ನಿಮಗೆ ಇಷ್ಟ ಆಗ್ತಿದೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಈ ಥರನೇ ವ್ಲಾಗ್ಸ್ ಬೇಕು ಅಂತಂದರೆ please comment down below and let us know. ಹ್ಞೂ, ಅಮ್ಮ ಬರ್ತೀನಿ ಅಂತೂ, ಆಮೇಲೆ ಯಾಕೋ ಬೇಜಾರು ಮಾಡ್ಕೊ ಬರಲಿಲ್ಲ. ಹಾ, ಯಾವ ಮರ ಅಂತಾನೆ ಗೊತ್ತಾಗ್ತಾ ಇಲ್ಲ. ಶಿಟ್ ಶಿಟ್ ಶಿಟ್. ಸೊ ಇವಾಗ ಎಳ್ನೀರು ಹೆಂಗಿತ್ತು ಅಂತ ರಿವ್ಯೂ ಮಾಡ್ಬೇಕೆಲ್ಲರೂ, ಆಯ್ತಾ? ಓಕೆ, ರಿವ್ಯೂ ಪ್ಲೀಸ್.
ನೋಡಿ,
ಕೆಂದ ಎಳ್ನೀರ್ ಚೆನ್ನಾಗಿತ್ತು, ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು, ಇದು ಸೂಪರ್ ಆಗಿತ್ತು.
ಹಾಂ ಹಾಂ, ಇದು ಸೂಪರ್ ಸ್ವೀಟು. ಓ, ಇದೆಲ್ಲ ಮನೆಗೆ ತೊಗೊಂಡು ಹೋಗ್ತಾ ಇದೀವಿ, ಇದೆಲ್ಲ ಶ್ರೇಯ ಅವ್ರ ಮನೆಗೆ ಕೊಡ್ತಾ ಇದೀವಿ.
ಅದಕ್ಕೆ ಅದನ್ನ ನಾವು ಶ್ರೇಯ ಅವ್ರ ಮನೆಗೆ ಕೊಡ್ತಾ ಇದ್ವಿ.
Shreya, how was it?
Because uh, they are very sweet, like just like me. Sweet and juicy.
ಬೇಡ ಬೇಡ ಬೇಡ.
ಅದ್ ಹಾಕ್ಬೇಡ.
Thank you ಗುರು, ನನಗೆ ಗುರು.
ಗೊರ್ಕು.
ನೀವು ಯಾರಿಗೆ ಬೇಕು?
ಇಡ್ಕೋ ಇಡ್ಕೋ.
ಹ್ಮ್ ನಡಿ ಬಾರೆ.
ಸ್ಟೈಲು ನೀವು ಕೂತಿರೋದು ನನ್ನ ಯೂಟ್ಯೂಬ್ಗೆ ಸಾಕಾದ ಕಂಟೆಂಟು. ಈ ಥರ ಕುಡಿಬೇಕು ಕುತ್ಕೊಂಡು. ಗದ್ದೆ ಒಳಗೆ ರೋಡ್ ಮಾಡ್ತಾವ್ರೆ, ಮಗ ಕಾರಲ್ಲಿ ಓಡಾಡ್ಲಿ ಅಂತ. ಹಿಂಗೆ ನಮ್ಮಪ್ಪ ಮಗ ಹೇಳೋದ್ಕೆಲ್ಲ ಜೈ ಅನ್ನೋ ಅಪ್ಪಂಗೆ ಜೈ. ಹ್ಮ್, ಇದು ನಮ್ದೆ, ಅದು ನಮ್ದೆ, ಅದು ನಮ್ದೆ
ಅದೆಲ್ಲ ನಮ್ದೆಯ,
ಅಲ್ಲ ಅಲ್ಲ, ಇದು ಇದು
ಇದೆ.
ಇದೆಲ್ಲ ನಮ್ದೆಯ, ಅದೆಲ್ಲ ನಮ್ದೆಯ, ಇದೆಲ್ಲ ನಮ್ದೆಯ.
ಹಾ, ಫಸ್ಟ್ ಹಂಗ್ ಮಾತಾಡ್ತೀಯ, ಆಮೇಲೆ ಆತರ ತಳ್ತೀಯ. ಹಾ, ಯಾಕ್ ಯಾಕ್ ಕರಿಬೇಕು ನನ್ನ ಈ ತರ ಮಾಡಕ್ಕೆ ಅವಮಾನನ?
ಅವಾಗ್ಲೇ ಅವಾಗ್ಲೇ ಅವಳು ಎರಡ್ ಕುಡ್ದ್ಲು, ಈಗ ಎರಡ್ ತಗೋಯ್ತವಳೆ ಅಂದ್ಬಿಟ್ಟು ಅಕ್ಕಿ ಬಂದ್ಬಿಟ್ಟು ಕರ್ದ್ಬಿಟ್ಟು ಹಿಂಗೆಲ್ಲ ಮಾಡ್ತೀರಾ ಡೌ ಮಾಡ್ತವಳೆ.
ಇವಾಗ ನೋಡಿದ್ರೆ ಕಾಲಲ್ಲೇ ತಳ್ತವಳೆ.
ನನ್ಗೆ
ಅಕ್ಕ ಇಲ್ಲಿ ಹಿಂಗಲ್ಲ ಕಣಕ್ಕ, ಹಿಂಗ್ ಮಾಡ್ತಾವಳೆ.
ಫಾರ್ಮರು, ಪ್ಲಂಬರು, ಡ್ರೈವರು.
ನಡೀರಿ,
ನಾನು ಲಾಸ್ಟ್ ಟೈಮ್ ಒಂದ್ಸತಿ ಜಂಪ್ ತಗೊಂಡ್ಬಿಟ್ಟಿದ್ದೆ.
ಬಾತ್ರೂಮ್ಗೆ ಹೋಗಿ,
ಸುಸುಗ್ ಅರ್ಜೆಂಟು ಇಲ್ಲಿ ಉಯ್ಯಕ್ಕಾಯ್ತಿಲ್ಲ.
ಈ ದೇವ್ರಾಣೆ ಹಾಕ್ತೀನಿ.
ಏ ವಾಶ್ರೂಮ್ಗೆ ಹೋಗಿ.
ಬೇಡ.
ಬಾಳೆ ಹೆಂಗ್ ಕಂಡುಹಿಡಿಬೋದು ಅಂದ್ರೆ, ಇದು ಪಚ್ಚಬಾಳೆ.
ಹಾ ಹಾ ಹಾ
ಈ ಥರ ಗಿಡ ಇದ್ರೆ, ಆ ಥರ ಗಿಡ ಇದ್ರೆ ನೇಂದ್ರ.
ಆ ಥರ ಗಿಡ ಬುಡ ದಪ್ಪ ಇದೆ.
ಯಾವನೇ ಮಗಂಗ್ ಗೊತ್ತಾಯ್ತು, ಯಾವಳಗ್ ಅರ್ಥ ಆಯ್ತು.
ಇದರಲ್ಲೇ ಗೊತ್ತಾಗ್ತದೆ. ಬುಡ ನೋಡಪ್ಪ, ಇದ್ರ ಬುಡ ನೋಡು, ಅದ್ರ ಬುಡ ನೋಡು.
ಅರ್ಥ ಆಗಂಗೆ ಕೇಳಿಸ್ಕೋಬೇಕು.
ಏನೋ ಒಂದೇ ತರ ಐತೆ. ಸಿಕ್ಕಾಪಟ್ಟೆ ಎಲ್ಲಾನು ಎತ್ಕೊಂಡು ಹೋಗೋದೇ ಪ್ರಾಬ್ಲಮ್.
ಒಂದ್ ಐದ್ ಗಂಟೆ ಅನ್ಬಿಟ್ಟಿದ್ರೆ ಆಗಲ್ಲ.
ನಾನು ಅಲ್ಲಿ ಮಾಡಲ್ಲ ಲ್ಯಾಪ್ಟಾಪ್ ಎತ್ಕೊ ಬರ್ಲಿಲ್ಲ ನಾನು.
ಹಾ, ಹೇಳ್ತಾ ಇಲ್ಲ.
ಅಕ್ಕ ಇವತ್ ಮಾಡ್ಕೊಂಡ್ರಿ ಮಾಡ್ಬಿಟ್ಟು ಹೋಟೆಲ್ ಕಾಸು ಮಾಡವ್ರೆ ಬೆಳ್ ಬೆಳ್ಗೆ ಎದ್ದು ಆಯ್ತಾ, ಮತ್ತೆ ಹೋಗಿ ನೈಟ್ ಶಿಫ್ಟ್ ಮಾಡ್ತಾರಂತೆ ಅವರು.
ಆಫೀಸಿಗೆ ಲಾಗಿನ್ ಆಗ್ಬಿಡ್ತೇನೆ ನಾನು. ಮಾಡ್ಬೇಕು, ದುಡಿಬೇಕು, ಸೋಕಿ ಮಾಡ್ಬೇಕು.
ಬೆಳಿಗ್ಗೆ ಆರ್ನೂರು ರೂಪಾಯಿ ಓಟಿಲ್ ಮಾಡಿರೋದು ಕಾಸು ಅಲ್ವಾ, ಆರ್ನೂರು ರೂಪಾಯಿ.
ಲಾಸ್ಟ್ ಟೈಮ್
ಬಿಸಿಲು ಹೆವಿ.
ಎಲ್ಲ ಅಲ್ಲಿ ಸೆಂಟ್ರ್ ಜಾಸ್ತಿ ಓಪನ್ ಇದೆ, ಪ್ರೆಷರ್ ಇಲ್ಲ. ಎಲ್ಲಿಗಳು ಜಾಸ್ತಿ ಓಪನ್ ಮಾಡಿದೀವಲ್ಲ, ಪ್ರೆಷರ್ ಇಲ್ಲ.
ಗೋಡನ್ ಅಷ್ಟೇ.
ಅದೇ ಈಗ ಸೀಟ್ ಅದು ಕಬ್ಬಿಣದ ಡೋರು, ಎಲ್ಲ ಕಬ್ಬಿಣದ ಕಿಟಕಿ, ಕಿಟಕಿಗಳು ರಾಡ್ ಮಾತ್ರ.
ಬಿಡಿ, ಭಾಗ ಮಾಡು ಚೆನ್ನಾಗಿದೆ. ಇಲ್ಲಾಂದ್ರೆ ಚಿಪ್ ಚಿಪ್ ತರನೇ ಕುಯ್ಕೊಬಿಡಮ್ಮ.
ಅದೇನ್ ಆಗಲ್ಲ ಬಿಡಿ, ಈಗ ಕೆಳಗೆ ಉದುರ್ಲಿ, ನಾನು ಕೆಳಗಡೆ ಚೀಲ ಹಾಕಿದ್ದೀನಿ.
ಬಾಳೆಹಣ್ಣು ಜಾಸ್ತಿ ಇವೆ, ಇಡ್ಸಲು.
ಇದು ಎತ್ತು ಇದು ಎತ್ತು ಮಾಡ್ಕಪ್ಪ.
ಒಂದ್ ನಿಮಿಷ ಕೊಡು.
ಫುಲ್ ಕಬ್ಬು.
ಕುಯ್ದೋಯ್ತದಲ್ವ ಮೈ ಅಂತದು. ಯಪ್ಪ, ಕಬ್ಬು ಬೇಡ ಸೌಸಲು ಬೇಡ ಅನ್ಸ್ಬಿಡ್ತದೆ.
ಹಾ,
ಕಬ್ಬಿಗೆ ಬರೀ ಉಪ್ಪು ಹಾಕಿದ್ರೆ ಇಂಪನ ಹೆಂಗ್ ಆಯ್ತದೆ ಗೊತ್ತೇ, ಕೈ ಕಾಲು ಎಲ್ಲ.
ಕಬ್ಬು ಪಂಪ್ ಸೆಟ್ ಮತ್ತೆಲ್ಲ ಹಿಂಗೆ ನೀರು ಹಂಗೆ. ಹಾ, ಪಂಪ್ ಸೆಟ್ ಇರ್ತಿತ್ತು, ನೀರ್ ಬೀಳೋದಲ್ಲ, ಅಲ್ಲೇ ಸ್ನಾನ ಗೀನ ಎಲ್ಲ
ಅಪ್ಪ
ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರ್ತಿದ್ದೋ, ಏನಾದ್ರು
ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಅಲ್ಲೇ
ಅಲ್ಲ, ಒಂದ್ ಸ್ವಲ್ಪ ನಾವು ಈಗ ಏನ್ ಮಾಡ್ಬೇಕು ಗೊತ್ತಾ, ಓದಕ್ ಬಂದಾಗ ಕುತ್ಕೊಳಕ್ಕೆ ಅವನ್ನೆಲ್ಲ ಒಂಚೂರು
ಕಳೆ ಗಿಳೆ ಕೇಳಿಸ್ಬೇಕಾದ್ರೆ.
ಎಲ್ಲ ಅರೇಂಜ್ ಮಾಡ್ಬೇಕು.
ಅರೇಂಜ್ ಮಾಡ್ಬೇಕು.
ಮಾಡ್ತೀನಿ ಮಾಡ್ತೀನಿ ಸ್ವಲ್ಪ ಎಲ್ಲ ಇದ್ ಮುಗಿಸ್ಕೊಂಡು ಇದಕ್ಕೆ
ಒಂದ್ ವಾಶ್ರೂಮ್. ಇದೆ. ಅಪ್ಪ ಬೇಡಕ್ಕೆ ಬೇಡ, ನೀವು ಇನ್ನೂ ಒಂದ್ ವರ್ಷ ಬಿಟ್ಕೊಂಬನ್ನಿ, ನನ್ಗೆ ಮಂಚ ಹಾಕ್ಬೇಡಿ, ಸೀಟ್ ಹಾಕ್ಬೇಡಿ ನನಗೆ ಅಂತಾರೆ. ನಾನು ಹ್ಮ್
ಹೋಗ್ಬಿಡ್ತು. ಅದಕ್ಕೆ ಅಲ್ಲಿ ನೋಡಿ, ಅಲ್ಲಿ ಇದು ಗಾರೆ ಕಾಣ್ತೈತಲ್ಲ, ಅದೇ ನಮ್ಮ ಅಪ್ಪ ಕಟ್ಸಿರೋದು.
ಹಾ ಹಾ
ಅದನ್ನ ಕಟ್ಸವ್ರ ಹಾಕೊಂಡ್ಬಿಟ್ಟವ್ರೆ, ಅದು ಇದಾಗ್ಬಿಟ್ಟೈತೆ, ಎಲ್ಲ ಲೀಕೇಜ್ ಸ್ಟಾರ್ಟ್ ಆಗ್ಬಿಟ್ಟೈತೆ.
ಫುಲ್ ಲೀಕೇಜ್. ಅದು ಕಟ್ಸಿದ್ದು ಒಂದ್ ತಿಂಗ್ಳಿಗೆ ಲೀಕೇಜ್ ಸ್ಟಾರ್ಟ್ ಆಗಿತ್ತು. ನಾವು ಅಲ್ಲೇ ಹಬ್ಬ ಮಾಡ್ತಿದ್ದಿದ್ದು ಆ ಮನೆಯಲ್ಲೇನೆ, ಮಾರ್ಲಮ್ಮಿ ಹಬ್ಬ.
ಇದೆ ಕಣೆ ಇಂಪನಕ, ನೀನ್ ಬಂದಿರ್ಬೇಕಾಗಿರೋ ಮನೆ
ಇಲ್ಲ ಇದೆ ಕಣಮ್ಮ,
ಅದೇ
ಅದೇ.
ನೋಡ್ಕೊಂಬಿಡ ಅಲ್ಲೇ.
ಅದೇ ಮನೆ. ಫ್ಯಾಕ್ಟ್ರಿಗೆ welcome back.
ಹ್ಮ್ ನೋಡ್ಕೊ ಬಂದ್ರ ಪಾರು?
ಚೆನ್ನಾಗಿದ್ದೀರಾ?
ಅಜ್ಜಿ ಚೆನ್ನಾಗವ್ರ? ಚೆನ್ನಾಗಿದೆ. ಆಯ್ತು ಆಪರೇಷನ್.
ತೋಟ ವಾಲಂಟಿ ಮಾಡಿರೋ ಕ್ಲಿಪ್ಪು ಬಿರಿಯಾನಿ, ವಾಲಂಟಿ ಮಾಡಿರೋ ಬಿರಿಯಾನಿ ಸೂಪರ್ ರೆಸಿಪಿ ಚಿಕ್ಕಪ್ಪಂದು.
ಹಾಯ್ ಗೈಸ್, ಸೊ ಇವತ್ತಾಗಿತ್ತು ಈ ವ್ಲಾಗ್, ನಮ್ಮ ಊರಿನ ತೋಟದ ವ್ಲಾಗ್. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. Thank you so much for watching. ನಿಮ್ಮೆಲ್ರಿಗೂ ಎಂಡಲ್ಲಿ ಇನ್ನೂ ಫನಿ ಆಗಿರೋ ಮೂಮೆಂಟ್ಸ್ ಇದೆ.
ಹೌದು, ಅದಕ್ಕೆ ಮಾಡಬೇಕು.
So stay tuned and watch until the end guys.
ಕೊಡಲ್ವಲ್ಲ ಅಂತ
ಇವಳು ಆರು ತಿಂಗಳು ಮುಂಚೆ ಬರ್ಡೇ ಡ್ರೆಸ್ ತಗೊಂಡು ಮಾಡ್ಕೋತಿದ್ದಾಳೆ, ಅದಕ್ಕೆ ಭಾವನ ಕರೆಗಿಸ್ತಿದ್ದಾರೆ.
ಆದ್ರೂ ಬೇಗ ಮಾತಾಡ್ತೀನಿ. ಏಪ್ರಿಲ್ ಹದಿನೆಂಟು ಎಲ್ಲದೆ, ಇವತ್ತು ಇನ್ನೂ ಅಕ್ಟೋಬರ್ ಹನ್ನೆರಡು.
ಬೇಗ ತಗೊಳಲ್ರು ಅವರು ಅಂತ.
ನಾನು ಕಲ್ತ್ಕೋಬೇಕು ಕಣ ಈ ಬುದ್ಧಿಯ ಇನ್ಮೇಲಿಂದ. ಐ ನಂಗೂ ತಗೊಡೆ ಬಟ್ಟೆನ ಡಿಸೆಂಬರ್ಗದೆ.
ಡಿಸೆಂಬರ್ಗೆ ಈಗಲೇ ಬಾಬು ನಡೆಯೋದು.
ಅಕ್ಕ ಡಿಸೆಂಬರ್ ಕಣಕ್ಕ, ನನ್ ಇನ್ ಒಂದ್ ವಾರ ಕಣಕ್ಕ.
ಅದೇ
ಆ
ಓ, ಯಾರೋ ಟಚ್ ಮಾಡ್ಬಿಟ್ಟಿದಾರೆ
ಅಂತ ಅಂದ್ಬಿಟ್ಟು ನಾವು ಜಸ್ಟ್ ಇಲ್ಲ ಅಲ್ಲ ಕಣೆ, ನೀನ್ ಹೇಳೋದು ಹೆಂಗೈತೆ
ಅವೆಲ್ಲ ಗೊತ್ತಿಲ್ಲ, ನಾನು ಶೇಪ್ ಮಾಡ್ಕೊಂಡಿದ್ದು, ನೀ ಜಸ್ಟ್ ಬಣ್ಣ ಬಳಿತಿದ್ಯಾ.
ಅದಕ್ಕೆ ಐವತ್ತು ರೂಪಾಯಿ ಕೊಡು ಅಂತ ಇರ್ತಾರದು.
ಗೊತ್ತಾ? ಈಗ ನೀನು ಹೇರ್ ಕಲರಿಂಗ್ ಹೋಗ್ಬಿಟ್ಟು ಹೇರ್ ಕಟ್ ಬಗ್ಗೆನೂ ಕೇಳ್ತಾ ಇದ್ಯಾ. ನೀನ್ ಅದಕ್ಕೆ ಸಪ್ರೇಟ್ ಚಾರ್ಜು, ಇದಕ್ಕೆ ಸಪ್ರೇಟ್ ಚಾರ್ಜು
ಯಾಕಂದ್ರೆ ಅಲ್ಲಿ ಏರೆಲ್ಲ ವಾಶ್ ಎಲ್ಲ ಮಾಡ್ಬೇಕು.
ಮಾಡು. ಇವಾಗ ನಿಂದು ಎಲ್ಲ ಒರೆಸಿ,
ನೋಡಿ, ಎಷ್ಟು ಕಲರ್ ಟೈಪ್ಸ್ ಐತೆ ನಮ್ಮ ಹತ್ರ.
ಹಾಂ, ನೀನು ನೀನು ಚೂಸ್ ಮಾಡಿದ್ದು ನಾವು ಕೊಡ್ತೀವಿ.
ಇಷ್ಟು ಕಲರ್ಸ್ ಎಲ್ಲ ಹಾಕ್ತಾ ಇದೀವಿ ತಾನೇ.
Fifty rupees
ಎಷ್ಟೊಂದಿದೆ colour options.
ಹಾ,
fifty rupees per hand.
Per per finger ಅಂದಿಲ್ಲ ಅವಳು ಸದ್ಯ.
Le
ಇವ್ರು ತಲೆ ಕುತ್ಕೊ ಹಂಗೆ.
ಇಲ್ಲಿ ಲೆಗ್ಗೆ ಸಪ್ರೇಟು.
ಅಕ್ಕ ಬೇಡ ಬಿಡಿ ಅಕ್ಕ, ಸಾಕು.
ಸರಿ ಆಯ್ತು, ಅದಕ್ಕೆ ಐವತ್ತು ರೂಪಾಯಿ ಕೊಡು.
ಇವರು ಸೆಲೆಬ್ರಿಟಿ ನೇಲ್ ಪಾಲಿಶ್ ಆರ್ಟಿಸ್ಟ್ ಇವರು.
ಕೈಯಲ್ಲೇ ಕಾಲ್ ಯಾರು ನೋಡ್ತಾರೆ, ಕೈ ಮಾತ್ರ ನೋಡ್ತೀನಿ, ಅನ್ಕೊಂಡು ನೋಡ್ತೀನಿ.
ಶ್ರೇಯಾ ಸೆಲೆಬ್ರಿಟಿ ನೇಲ್ ಪಾಲಿಶ್ ಆರ್ಟಿಸ್ಟ್ ಇವಳು.
ಆಯ್ತು ಬಿಡು, ಫಿಫ್ಟಿ ರುಪೀಸ್ ಕೊಟ್ಬಿಡು, ಪೇ ಮಾಡಿ. ಹಂಡ್ರೆಡ್ ರುಪೀಸ್ ಇದು ನೇಲ್ ಪೇಂಟೆ.
ಹೌದು, ಏ ಬಿಡೆ, ಅವಳಿಗೆ ಎಲ್ಲೇ ಆದ್ರೂ ವ್ಯಾಲ್ಯೂ ಗೊತ್ತಿಲ್ಲ ಬಿಡೆ ಅವಳಿಗೆ.
ಟೂ ಹಂಡ್ರೆಡ್
ನಾವ್ ಏನಂದ್ವಿ ಈಗ?
ಏನು ಝೂಡಿಯೋದು ಹಾಕ್ಸ್ಕೊಳ್ಳಿ, ಇಪ್ಪತ್ತು ರೂಪಾಯಿ.
ಅದಕ್ಕಿಂತ ಹೊಸ ಚೀಪ್ ಆಗಿರೋದು ಯಾವ್ದಾದ್ರು ಇದೆಯಾ?
ಝೂಡಿಯೋದು ಹಾಕ್ಸ್ಕೊ, ಇಪ್ಪತ್ತು ರೂಪಾಯಿ ಹಾಕೊಡ್ತೀನಿ.
ಬೇಡ ಬಿಡಿ, ಗೂಗಲ್ ಪೇ ತೆಗೀರಿ, ಸ್ಕ್ಯಾನರ್ ಅಲ್ಲಿ ಪೇ ಮಾಡ್ತೀನಿ.
ಇಲ್ಲ ಕೆ ಬ್ಯೂಟಿ ಐತೆ, ಹಾಕ್ಸ್ಕೊ, ಅದು Hundred rupees.
ಬೇಡ.
ಇಲ್ಲ ನೋಡಿ, ಆಪ್ಷನ್ಸ್ ಕೊಡ್ತೀನಿ. ಆದ್ರೆ ಟ್ವೆಂಟಿ ರುಪೀಸು, ಬ್ರ್ಯಾಂಡ್ ಮೇಲೆ ಹೋಗುತ್ತೆ.
ಕಲರ್
ಕಲರ್ ಕಲರ್ ಶಿಂಕು ಶೇಡು ಹೋಯ್ತು ಅಂದ್ರೆ
piece to piece
ನೀವು ಎಷ್ಟ್ ದಿನ ವ್ಯಾರಂಟಿ ಕೊಡ್ತೀರಾ ಈ ನಿಮ್ ಕಲೆಗೆ?
ಪೇಂಟ್ ಚೇಂಜ್ ಮಾಡ್ಕೊಡ್ತೀನಿ one week.
finger to finger exchange.
ಏನೇ ತೊಳೆದ್ರು ಹೋಗಲ್ವಾ?
ಹೋಗಲ್ಲ ಹೋಗಲ್ಲ.
Shreya, finger to finger exchange, colour
ಒರ್ಸ್ಬಿಟ್ಟು finger to finger ಹಾಕ್ತಾ ಇರ್ತೀವಿ.
ಹ್ಮ್ ಏನೇ ಹೋದ್ರು ಅವೆಲ್ಲ ಏನಕ್ಕೆ ನೀನು ಬಿಸ್ನೆಸ್ ರಿವೀಲ್ ಮಾಡ್ತೀಯ?
shrink shade ಏನಾದ್ರು.
ನಾನು per kilometre ten rupees charge ಮಾಡ್ತೀನಿ ಅಷ್ಟೇ.
ಆಯ್ತಕ್ಕ, ಕೊಡ್ತೀನಿ.